ಈಗ ರಾಗಿನ ಪೈರು ತೊಗೊಂಬಂದು ಯಾವ ಔಷಧಿ ಹೊಡಿಬೇಕು ಅಂತೇಳಿ ಕೇಳ್ತಾರೆ. ಮತ್ತು ಟೊಮೊಟೊ ಎಷ್ಟು ಔಷಧಿ ಹೊಡಿತಾ ಇದ್ದಾರೆ, ಒಂದು ಜೋಳ ಎಷ್ಟು, ಅದು ಯಾವುದದು ಸೈನಿಕ ಹುಳು, ಸೈನಿಕ ಹುಳು ಅಂತೂ ಯಥೇಚ್ಛವಾಗಿ ಬರ್ತಾ ಇದೆ. ನಿಮ್ಗೆ ಗೊತ್ತಿರಬೇಕು, ಆ ಸೈನಿಕ ಹುಳುಗೆ ಹೆಮಾಮೆಕ್ಟಿನ್ ಬೆಂಜೋಯೇಟ್ ಅಂತೇಳಿ ನಾವೇ ವಿತರಣೆ ಮಾಡ್ತಾ ಇದ್ದೀವಿ ಕೆಮಿಕಲ್ಸು. 5-6 ಸರಿ ಹೊಡಿಬೇಕಂತೆ, ಇಲ್ಲ ಅಂದರೆ ಅದು ಬೆಳೆ ಕೈಗೆ ಸಿಗೋದಿಲ್ಲ ಮೇಡಮ್ ಅಂತ ಹೇಳಿ ಅವರೇ ರೈತರೇ ಖುದ್ದಾಗಿ ಹೇಳ್ತಿದ್ದಾರೆ. ಎಷ್ಟು ಯಾವ ರೀತಿ ಇದಾಗಿದೆ ಅಂತಂದರೆ, ನಾವು ತಿಂತಕ್ಕಂಥ ಆಹಾರ ತುಂಬಾ ಹದಗೆಟ್ಟೋಗ್ಬಿಟ್ಟಿದೆ. ಈಗ ನಾನು ಇಷ್ಟೋ ತನಕ ಕುಮಾರಸ್ವಾಮಿ ಸರು ಅವರೂ ಸಹ ಒಂದು ಮಾತು ಹೇಳಿದ್ರು ಹೆಣ್ಮಕ್ಳ ಬಗ್ಗೆ. ನಿಜವಾಗ್ಲೂ ತಿಂತಕ್ಕಂಥ ಆಹಾರ ಅಷ್ಟು ವಿಷಪೂರಿತ ಆಗೋಗಿದೆ, ಗರ್ಭಪಾತಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ಇದಕ್ಕೊಂದು ವರ್ಷ ಆಯಿತು ನಾನು ನನ್ನ ಮಗುನ ತೆಗೆಸಿ, ಬೆನ್ನಲ್ಲಿ ಸ್ಪೈನಾ ಬೈಫಿಡಾ ಅಂತ ಹೇಳಿ ಬೆನ್ನಲ್ಲಿ ಮೂಳೆ ಕೂಡ್ಕೊಂಡಿಲ್ಲ, ಈ ಮಗು ಸಾಕಕ್ಕೆ ಯೋಗ್ಯ ಅಲ್ಲ ಅಂತೇಳಿ ತೆಗ್ಸ್ಬಿಡಿ ಅಂದರು ಡಾಕ್ಟ್ರು. ಒಂದು ವರ್ಷ ಆಯ್ತು ನಾನು ತೆಗ್ಸಿ. ನಾವು ತಿಂತಕ್ಕಂಥ ಆಹಾರ ಅಷ್ಟು ಇದಾಗಿ ಹೋಗ್ತಾ ಇದೆ. ಅದಕ್ಕೆ ದಯವಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಏನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದಷ್ಟು ಸಾವಯವ ಕೃಷಿಗೆ ಒತ್ತು ಕೊಡಬೇಕು. ನಾವು ರಾಸಾಯನಿಕ ಕೃಷಿನ ನಾವು ಕೈ ಬಿಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಕೊತೀನಿ. ಇನ್ನು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ ಕೆಲವೊಂದು ನಮ್ಮ ಕಾರ್ಯಕ್ರಮಗಳಿದ್ದಾವೆ, ಅದನ್ನು ಸಹ ತಿಳಿಸ್ಕೊಡೋಕ್ಕೆ ಈ ಒಂದು ನಾನು ವೇದಿಕೆನ ಬಳಸ್ಕೊಳ್ತಾ ಇದ್ದೀನಿ. ನಮ್ಮಲ್ಲಿ PVC ಪೈಪ್ಸ್ಗಳು ಬಂದಿದೆ, 2 ಇಂಚ್ ಪೈಪು. ಯಾರಾದರೂ ಬೇಕಾದಂಥ ರೈತರು ನಮ್ಮಲ್ಲಿ ಅರ್ಜಿ ಕೊಟ್ಬಿಟ್ಟು ನೀವು ತೊಗೊಳ್ಬೋದು. ಇಲ್ಲೇ ರೈತ ಸಂಪರ್ಕ ಕೇಂದ್ರ ಬನ್ನೂರಲ್ಲಿದೆ. ಮತ್ತು ಬಿತ್ತನೆ ಬೀಜಗಳು, ಉದ್ದು, ಅಲಸಂದೆ, ರಾಗಿ ಬಿತ್ತನೆ ಬೀಜನ ನಾವು ಸಹಾಯಧನದ ಅಡಿಯಲ್ಲಿ ನಾವು ವಿತರಣೆ ಮಾಡ್ತಾಯಿದ್ದೀವಿ. ಅದನ್ನು ಸಹ ನಿಮಗೆ ಯಾರಿಗಾದ್ರೂ ಬೇಕಾಗ್ತಕ್ಕಂಥ ರೈತರು ನೀವು ತೊಗೊಳ್ಬೋದು. ಮತ್ತು ಮುಖ್ಯವಾಗಿ ಏನು ಅಂತಂದರೆ, ಮಳೆ ನಮಗೆ ಕೈ ಕೊಡ್ತಾ ಇದೆ. ಒಂದು ಕಡೆ ಮಳೆ ಆಗ್ತಾಯಿದೆ, ಒಂದು ಕಡೆ ಮಳೆ ಆಗ್ತಾಯಿಲ್ಲ. ಯಥೇಚ್ಛವಾಗಿ ಬೀಳೋ ಕಡೆ ನಮಗೇನಂದರೆ ಉದ್ದು, ಅಲಸಂದೆ ಇವೆಲ್ಲ ನಮಗೆ ಹಾಳಾಗ್ತಾಯಿದೆ. ಹಾಗಾಗಿ ನಮಗೇನು ಅಂತಂದರೆ, ಬೆಳೆ ವಿಮೆ ಮಾಡಿಸ್ಕೊಳ್ತಕ್ಕಂಥ ರೈತರಿಗೆ ನಮಗೆ ಈ ಒಂದು ಸಂದರ್ಭದಲ್ಲಿ ಬೆಳೆ ವಿಮೆ ಮಾಡಿಸ್ಕೋಬೇಕು ಅಂತ ಹೇಳ್ತಾ, ಉದ್ದು ಮಳೆಯಾಶ್ರಿತ ಬೆಳೆಗೆ ನಿಮಗೆ ಬರೀ 665 ರೂಪಾಯಿ ನೀವು ಬೆಳೆ ವಿಮೆನ ಮಾಡಿಸ್ಕೊಂಡ್ರಿ ಅಂತಂದರೆ ಒಂದು ಹೆಕ್ಟೇರ್ಗೆ ನಿಮಗೆ 32,000ದಿಂದ 40,000ದವರೆಗೂ ನಿಮಗೆ ಹೆಕ್ಟೇರ್ಗೆ ಸಿಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಏನು ಅಂತಂದರೆ, ಅಟ್ಲೀಸ್ಟು ಅಲಸಂದೆ ಇರ್ತಕ್ಕಂಥ ಬೆಳೆಗೆ ನೀವು ವಿಮೆನ ಮಾಡಿಸ್ಕೊಂಡ್ರಿ ಅಂತಂದರೆ ಒಂದು ನಿಮಗೆ ಅನುಕೂಲ ಆಗುತ್ತೆ. ಏನೇ ಒಂದು ಪ್ರಕೃತಿ ವಿಕೋಪ ಆಗಿರ್ತಕ್ಕಂಥ ಇದರಲ್ಲಿ ಎಲ್ಲರಿಗೂ ಸಹ ಒಂದೇ ಅಟ್ ಎ ಟೈಮ್ ನಿಮಗೆ ಅಮೌಂಟು, ಇನ್ಸೂರೆನ್ಸ್ ಅಮೌಂಟು ಕ್ಲೈಮ್ ಆಗುತ್ತೆ. ಹಾಗಾಗಿ ನಿಮಗೆ 1/7/2024ರವರೆಗೂ ನಿಮಗೆ ಟೈಮ್ ಇದೆ. ಅಲಸಂದೆ, ಹೆಸರು, ಉದ್ದು ಈ ಬೆಳೆಗಳಿಗೆಲ್ಲನೂ ನೀವು ಬೆಳೆ ವಿಮೆ ಮಾಡಿಸ್ಕೋಬೇಕು ಅಂತ ಹೇಳಿ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿಗಳಾದಂಥ ಶ್ರೀಮತಿ ವಿಶಾಲು ಮೇಡಮ್ ಅವರು ತಮ್ಮ ವೈಯಕ್ತಿಕವಾಗಿ ಅನುಭವಿಸಿದ ನೋವನ್ನು ನಮ್ಮ ಮುಂದೆ ವ್ಯಕ್ತಪಡಿಸ್ತಾ ಈ ಒಂದು ರಾಸಾಯನಿಕ ಕೃಷಿಯನ್ನು ಕೈ ಬಿಡಬೇಕು ಅಂತ ರೈತರಲ್ಲಿ ಮನವಿ ಮಾಡಿದ್ದಾರೆ ಮತ್ತು ಅವರ ಇಲಾಖೆಯಲ್ಲಿ ದೊರೆತಕ್ಕಂತಹ ಒಂದು ಅನುಕೂಲಗಳನ್ನ ರೈತರಿಗೆ ತಿಳಿಸಿದ್ದಾರೆ. ಇದು ಒಂದು ಒಳ್ಳೆಯ ಉದ್ದೇಶನ ಆಗಿತ್ತು ಮೇಡಮ್.